ಮಂಡ್ಯ ಜಿಲ್ಲೆ ಕೆಆರ್ ಪೇಟೆ ತಾಲೂಕು ಅಕ್ಕಿಹೆಬ್ಬಾಳು ಹೋಬಳಿ ಸಾಕ್ಷಿಬೀಡು ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸಾಕ್ಷಿಬೀಡು ಗ್ರಾಮದಲ್ಲಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರರಂದು ಸರ್ಕಾರಿ ಶಾಲೆ ಮಕ್ಕಳ ಸಂತೆಯನ್ನು ಹಾಗೂ ಆಹಾರ ಮೇಳವನ್ನು ಏರ್ಪಡಿಸಲಾಗಿತ್ತು.
ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡು.
ಕುತ್ಕೋಣ.
ಕೈ ಹಿಡ್ಕೊಂಡು ಸುಮ್ಮನೆ ಕೊಡ್ತಾರೆ ಬಿಡ್ತಾ.
ಬಿಡಿ ಬಿಡಿ, ಇರ್ಲಿ ಅಣ್ಣ, ಬೇಗ ಬೇಗ ಬಂದ್ಬಿಡಿ
ಹಂಗೆ ಒಂದು ನಿಧಾನಕ್ಕೆ ಹೋಗಿ. ಏನಪ್ಪ ಇದು? ಚಕ್ಲಿ. ಆ, ಏನಿದು ರವೆ? ಎಷ್ಟು ರೂಪಾಯಿ ಒಂದು? ಹತ್ತು ರೂಪಾಯಿ. ಹಾಂ, ಏನು ವಡೆನಾ? ಮುದ್ದೆ ವಡೆ ಎಷ್ಟಿದು?
ಅಣ್ಣ. ಸರ್, ನೀವು ಕ್ಲೋಸ್ ಆಗಿ ಬನ್ನಿ ಸರ್, ಬನ್ನಿ ಕ್ಲೋಸ್ ಆಗಿ. ನೀವು ಬನ್ನಿ ಕ್ಲೋಸ್ ಆಗಿ. ನೀವು ಮೂರ್ ಜನ ಬನ್ನಿ ಕ್ಲೋಸ್ ಆಗಿ. ನೋಡಿ.
ಎಷ್ಟೊಂದು ರೂಪಾಯಿ?
ಹಾ, ಹಿಂಗ ಅನ್ಬೇಕು.
ಆ, ಜಾಮೂನ್, ಗುಲಾಬ್ ಜಾಮೂನ್ ಅಲ್ಲಿ.
ಸ್ಯಾಂಡ್ವಿಚ್, ಸ್ಯಾಂಡ್ವಿಚ್
ಸ್ವಾಮಿ, ಸ್ವಾಮಿ.
ಬನ್ನಿ ಹಿಂಗೆ.
ಏ, ವಡೆ ಮಾಡ್ಕೊಂಡೇಡ ಅಲ್ಲಿ ಅವ ನೋಡು ಬಾಕ್ಸಲ್ಲಿ. ನೋಡು ನೋಡು, ಆಯ್ತಾ ನೋಡು.
ಚುರ್ಮುರಿಯಾ? ಸರ್, ಏನ್ ನಡೀತಾರೆ ಇವತ್ತು ಫಂಕ್ಷನ್ ಇಲ್ಲಿ ಊರಲ್ಲಿ, ಸಾಕ್ಷಿ ಬಿಡಲ್ಲಿ?
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸಾಕ್ಷಿ ಬೀಡು. ಈ ಶಾಲೆಯಲ್ಲಿ ಮಕ್ಕಳಲ್ಲಿ ಆಹಾರ ಜ್ಞಾನದ ಬಗ್ಗೆ ಮಹತ್ವವನ್ನು ತಿಳಿಸೋಕ್ಕೋಸ್ಕರ ಆ, ಶಾಲಾ ಮಕ್ಕಳಿಂದ ಆಹಾರದ ಮೇಳವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ನಮ್ಮ ಶಾಲೆಯ ಮ- ಅಧ್ಯಕ್ಷರಾದಂತ ಶ್ರೀಯುತ ವಸಂತ್ ಕುಮಾರ್ ಅವರು. ಈ ಕಾರ್ಯಕ್ರಮವನ್ನ ಸುಮಾರು ನಮ್ಮಲ್ಲಿ ನಲವತ್ತು ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಮಕ್ಕಳ ಆಹಾರದ ಜ್ಞಾನ ಮತ್ತು ಪರಿಜ್ಞಾನ ಮತ್ತು ವ್ಯವಹಾರ ಜ್ಞಾನ ಮತ್ತು ಜ್ಞಾನಾಭಿವೃದ್ಧಿಯನ್ನು ಬೆಳೆಸಕ್ಕೋಸ್ಕರ ಈ ಮೇಳವನ್ನು ಆಯೋಜನೆ ಮಾಡಿದ್ದೀವಿ. ಈ ಮೇಳಕ್ಕೆ ಮಕ್ಕಳು ತುಂಬಾ ಉತ್ಸುಕತೆಯಿಂದ ಗ್ರಾಮದ ಪೋಷಕರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಪೋಷಕ ಬಂಧು ಮಿತ್ರರು, ಆಶಾ ಕಾರ್ಯಕರ್ತರು ಹಾಗೂ ಪೋಷಕ ಬಂಧುಗಳು ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳಲ್ಲಿ ವ್ಯವಹಾರ ಜ್ಞಾನವನ್ನು ಬೆಳೆಸಬೇಕೆಂಬ ಏಕೈಕ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಕಟ್ ಮಾಡಿ.
ಟೇಪ್ ಕಟ್ ಮಾಡ್ತಾ.